ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. karnataka ಸರ್ಕಾರದ ಕಡೆಯಿಂದ ಫೋರ್ ವೀಲರ್ ಅನ್ನ ಖರೀದಿ ಮಾಡೋದಕ್ಕೆ, ಅಂದ್ರೆ ನಾಲ್ಕು ಚಕ್ರದ ವಾಹನವನ್ನ ಖರೀದಿ ಮಾಡೋದಕ್ಕೆ, ಎಕ್ಸಾಂಪಲ್ car ಆಗಿರ್ಬೋದು, ಟಾಟಾ ಏಸ್ ಆಗಿರ್ಬೋದು ಅಥವಾ ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಒಟ್ಟಿನಲ್ಲಿ ನಾಲ್ಕು ಚಕ್ರದ ವಾಹನ ಫೋರ್ ವೀಲರ್ ಅನ್ನ ಖರೀದಿ ಮಾಡೋದಕ್ಕೆ ಸರ್ಕಾರದ ಕಡೆಯಿಂದ ಸಹಾಯಧನದ ರೂಪದಲ್ಲಿ ಉಚಿತವಾಗಿ ಮೂರು ಲಕ್ಷ ರೂಪಾಯಿ ಸಿಗುತ್ತೆ. ಹಾಗಾದ್ರೆ ಈ ಒಂದು ಸಹಾಯಧನವನ್ನ ಪಡ್ಕೊಳ್ಳೋದು ಹೇಗೆ, ಏನಿದು ಯೋಜನೆ, ಸಾಲ ಮತ್ತೆ ಸಹಾಯಧನ ಎಷ್ಟು ಸಿಗುತ್ತೆ, ಯಾರ್ಯಾರಿಗೆ ಸಿಗುತ್ತೆ, ಅರ್ಹತೆಗಳು ಏನೇನು, ದಾಖಲಾತಿಗಳು ಏನೇನ್ ಬೇಕು, ಅರ್ಜಿಯನ್ನು ಸಲ್ಲಿಸೋದು ಹೇಗೆ, ಇದೆಲ್ಲದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಅನ್ನ ಮಾಡ್ಬೋದು ಸ್ನೇಹಿತರೆ. ಸೊ ಇವಾಗ ವಿಡಿಯೋ ಕಡೆ ಬರೋಣ. ಓಕೆ ಸ್ನೇಹಿತರೆ, karnataka ಸರ್ಕಾರದ ಕಡೆಯಿಂದ ಫೋರ್ ವೀಲರ್ ಅನ್ನ ಖರೀದಿಯನ್ನ ಮಾಡೋದಕ್ಕೆ ಸಾಲ ಮತ್ತೆ subsidy ಸಿಗುತ್ತೆ. subsidy ಅಂತಂದ್ರೆ ಅದು ಸಹಾಯಧನ ರೂಪದಲ್ಲಿ ಉಚಿತವಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಸಾಲ ಮತ್ತೆ subsidy ಇದು ಹೇಗೆ ವರ್ಕ್ ಆಗುತ್ತೆ, ಸೊ ಹೇಗೆ ನಿಮ್ಗೆ ಸಿಗುತ್ತೆ ಅಂತ ನೋಡೋದಾದ್ರೆ ಐವತ್ತು ಪರ್ಸೆಂಟ್ ವರೆಗೂ ಇಲ್ಲಿ subsidy ಸಿಗುತ್ತೆ ನಿಮ್ಗೆ. ಅಂತಂದ್ರೆ ನೀವು ಏನು ಒಂದು car ಆಗಿರ್ಬೋದು ಅಥವಾ ಫೋರ್ ವೀಲರ್ ಅನ್ನ ಖರೀದಿ ಮಾಡ್ತೀರಾ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ subsidy ಸಿಗುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟ್ ಮಾತ್ರ ನೀವು ಆ ಒಂದು ಸಾಲವನ್ನ ತೀರ್ಸ್ಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಅಮೌಂಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಗರಿಷ್ಠವಾಗಿ ಮೂರು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಆ, ಇಲ್ಲಿ subsidy ಸಿಗುತ್ತೆ. ಅಂದ್ರೆ ನೀವು ಮತ್ತೆ ಅದನ್ನ ಆ, ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಇದು ನಿಗಮದ ಕಡೆಯಿಂದ ನಿಮ್ಗೆ ಇದು ಪಾವತಿಯನ್ನ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಮುಂದೆ ಹೇಳ್ತೀನಿ ಯಾವ್ಯಾವ ನಿಗಮದವರು ಈ ಒಂದು ಯೋಜನೆಗೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅಂತ. ಫಿಫ್ಟಿ ಪರ್ಸೆಂಟ್ ವರೆಗೂ subsidy ಸಿಗುತ್ತೆ, ಮತ್ತೆ ಗರಿಷ್ಠವಾಗಿ ಮೂರು ಲಕ್ಷ ರೂಪಾಯಿವರೆಗೂ ಇಲ್ಲಿ subsidy ಸಿಗುತ್ತೆ. ಅಂದ್ರೆ ಇದು ಉಚಿತ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಿಮ್ಗೆ ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಇಲ್ಲಿ ಫಿಫ್ಟಿ ಪರ್ಸೆಂಟ್ subsidy ಹೇಗೆ ಸಿಗುತ್ತೆ ಅಂತಂದ್ರೆ ನೋಡಿ, ಒಂದು ಕಾರಿನ ಬೆಲೆ, ನೀವು ತಗೊಳ್ಳುವಂತ ಒಂದು ಕಾರಿನ ಬೆಲೆ, ನಾನು ಎಕ್ಸಾಂಪಲ್ ಹೇಳ್ತಿ ಹೇಳ್ತಿರುವಂತದ್ದು ನೀವು ಯಾವುದೇ ಒಂದು ವೆಹಿಕಲ್ ಅನ್ನು ತಗೋಬಹುದು. ಒಂದು ಕಾರಿನ ಬೆಲೆ ಐದು ಲಕ್ಷ ರೂಪಾಯಿ ಇದೆ ಅಂತ ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ subsidy ಅಂತಂದ್ರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಉಚಿತವಾಗಿ ಸಹಾಯಧನ ಸಿಗುತ್ತೆ. ಅದರಲ್ಲಿ ಎಷ್ಟು ಸಿಗುತ್ತೆ ಅಂತ ನೋಡಿದ್ರೆ ಐದು ಲಕ್ಷದಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಸಿಗುತ್ತೆ. ಇನ್ನು ಉಳಿದಂತಹ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮಾತ್ರ ನೀವು ಸಾಲವನ್ನ ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಸಹಾಯಧನ ಅಂದ್ರೆ ಉಚಿತವಾಗಿ ಸಿಕ್ತು ಅಂತಾನೆ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡೋದಾದ್ರೆ ಒಂದು ಕಾರಿನ ಬೆಲೆ ಆರು ಲಕ್ಷ ರೂಪಾಯಿ ಇದೆ. ಸೊ ಅದರಲ್ಲಿ ಮೂರು ಲಕ್ಷ ರೂಪಾಯಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಂತಂದ್ರೆ ಮೂರು ಲಕ್ಷ ರೂಪಾಯಿ ಸಹಾಯಧನ ಸಿಕ್ತು. ಅಂದ್ರೆ ಮ್ಯಾಕ್ಸಿಮಮ್ ಇಲ್ಲಿ ಮೂರು ಲಕ್ಷ ರೂಪಾಯಿ ಅಷ್ಟೇ ಇಲ್ಲಿ subsidy ಸಿಗುವಂತದ್ದು. ಸೊ ಒಂದು ಕಾರಿನ ಬೆಲೆ ಆರು ಲಕ್ಷ ರೂಪಾಯಿ ಇದೆ. ಸೊ ಇಲ್ಲಿ ಸಹಾಯಧನ ಅಂದ್ರೆ subsidy ಮೂರು ಲಕ್ಷ ರೂಪಾಯಿ ಸಿಕ್ತು. ಇನ್ನು ಉಳಿದಂತಹ ಮೂರು ಲಕ್ಷ ರೂಪಾಯಿ ಸಾಲವನ್ನ ಮಾತ್ರ ನೀವು ಮರುಪಾವತಿಯನ್ನ ಮಾಡ್ಬೇಕಾಗಿರುತ್ತೆ. ಸೊ ಈ ಸಾಲ ನಿಮ್ಗೆ ಬ್ಯಾಂಕ್ ಮುಖಾಂತರ ಸಿಗುತ್ತೆ. ಸೊ ನೀವು ಇದಕ್ಕೆ ಆನ್ಲೈನ್ ಮುಖಾಂತರನೇ ಅರ್ಜಿಯನ್ನ ಹಾಕ್ಬೇಕು. ಸೊ ಎಲ್ಲಿ ಹೇಗೆ ಹಾಕ್ಬೇಕು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಸೊ ಈ ಒಂದು ಫಿಫ್ಟಿ ಪರ್ಸೆಂಟ್ subsidy ಬಿಟ್ಟು ಉಳಿದಂತಹ ಸಾಲ ಏನಿರುತ್ತೆ ಆ ಒಂದು ಸಾಲಕ್ಕೆ ಬಡ್ಡಿನೂ ಕೂಡ ಇರುತ್ತೆ. ಸೊ ಅದು ಆ ಬ್ಯಾಂಕಿನ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ಒಂದು ಬ್ಯಾಂಕ್ ಅಲ್ಲಿ ನೀವು ತಗೋತೀರಾ. ಸೊ ಅಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಬಡ್ಡಿ ದರ ಎಷ್ಟಿರುತ್ತೆ, ಸೊ ಅದಕ್ಕೆ ನೀವು ಆ ರೇಟ್ ಆಫ್ ಇಂಟ್ರೆಸ್ಟ್ ತಕ್ಕಂತೆ ಆ ಒಂದು ಸಾಲವನ್ನ ಮರುಪಾವತಿ ಮಾಡ್ಬೇಕಾಗಿರುತ್ತೆ. ಸೊ ಇದಿಷ್ಟು ಸಾಲ ಮತ್ತೆ subsidy ಬಗ್ಗೆ. ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇನ್ನು ನೆಕ್ಸ್ಟ್ ಅರ್ಹತೆಗಳು ಏನೇನು ಅಂತ ನೋಡೋಣ. ನೋಡಿ, ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಆರ್ಥಿಕ ಸಹಾಯವನ್ನ ಪಡಿಬೇಕು ಅಂತಂದ್ರೆ ನಿಮ್ಮ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರ್ಬೇಕಾಗುತ್ತೆ. ಲಘು ವಾಹನ ಪರವಾನಗಿ ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಇರ್ಬೇಕಾಗುತ್ತೆ. ಎರಡನೇದು, ನೀವು karnataka ದ ಕಾಯಂ ನಿವಾಸಿ ಆಗಿರ್ಬೇಕಾಗುತ್ತೆ, karnataka ದವರು ಆಗಿರ್ಬೇಕಾಗುತ್ತೆ, ನಿಮ್ಮ ಪರ್ಮನೆಂಟ್ ಅಡ್ರೆಸ್ karnataka ದ ಆಗಿರ್ಬೇಕಾಗಿರುತ್ತೆ. ಇನ್ನು ಮೂರನೇದು, ಅರ್ಜಿದಾರರ ಒಂದು ವಯಸ್ಸಿನ ಮಿತಿ ನೋಡೋದಾದ್ರೆ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ಒಳಗಡೆ ಇರಬೇಕಾಗುತ್ತೆ. ಇನ್ನು ನಾಲ್ಕನೇದು, ಈ ಹಿಂದೆ ಈಗಾಗಲೇ ನಿಗಮದ ಯೋಜನೆಗಳಲ್ಲಿ ಸೌಲಭ್ಯ ಪಡೆದಿರಬಾರ್ದು. ಅಂದ್ರೆ ಸೊ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಹಿಂದೆ ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಲಾಭವನ್ನ, ಅಂದ್ರೆ ಈ ಒಂದು ಯೋಜನೆಯಿಂದ ಆ subsidy ಏನಾದ್ರು ಪಡೆದಿದ್ರೆ, ಸಾಲ ಏನಾದ್ರು ಪಡೆದಿದ್ರೆ ನೀವು ಮತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಇನ್ನು ನೆಕ್ಸ್ಟ್, ಈ ಒಂದು ಯೋಜನೆ ಅಡಿಯಲ್ಲಿ ಸವಲತ್ತು ಪಡೆಯ ಬಯಸುವ ಅರ್ಜಿದಾರರು ವಾಸಿಸುತ್ತಿರುವ ವ್ಯಾಪ್ತಿಗೆ ಬರುವ ಬ್ಯಾಂಕ್ ಶಾಖೆಯ ಖಾತೆಯನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಅಂದ್ರೆ ನೀವು ವಾಸಿಸುತ್ತಿರುವಂತಹ ಸ್ಥಳದ ಸುತ್ತಮುತ್ತ ಏನು ಬ್ಯಾಂಕ್ ಇದಾವೆ, ಆ ಬ್ಯಾಂಕ್ ಯಾವ್ದಾದ್ರು ಬ್ಯಾಂಕ್ ಅಲ್ಲಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರೋ ಇರೋದು ಕಡ್ಡಾಯ ಆಗಿರುತ್ತೆ. ಬ್ಯಾಂಕ್ ಅಕೌಂಟ್ ಇಲ್ಲಿ ಆ ಕಡ್ಡಾಯ ಮಾಡಿದ್ದಾರೆ, ಬ್ಯಾಂಕ್ ಅಕೌಂಟ್ ಇರ್ಲೇಬೇಕು ನಿಮ್ಮ ಸುತ್ತಮುತ್ತ ಇರುವಂತಹ ಬ್ಯಾಂಕ್ ಯಾವ್ದಾದ್ರು ಒಂದು ಬ್ಯಾಂಕ್ ಅಲ್ಲಿ. ಇನ್ನು ನೆಕ್ಸ್ಟ್, ಒಂದು ಕುಟುಂಬದ ಒಬ್ಬ ಸದಸ್ಯರಿಗೆ ಮಾತ್ರ ಸೌಲಭ್ಯ ಒದಗಿಸಲಾಗು ಒದಗಿಸಲಾಗುವುದು. ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಮಾತ್ರ ಈ ಒಂದು ಸೌಲಭ್ಯ ಸಿಗುತ್ತೆ. ಇನ್ನು ನೆಕ್ಸ್ಟ್, ಕಡ್ಡಾಯವಾಗಿ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಆಧಾರ್ ಸಂಯೋಜನೆಯಾಗಿರುವ ಖಾತೆ ಹೊಂದಿರಬೇಕು. ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಸೊ ಓಕೆನಾ. ನೆಕ್ಸ್ಟ್, ಸ್ವಂತ ದುಡಿಮೆ ಮಾಡಲು ಬಯಸುವವರಿಗೆ ಈ ಒಂದು ಯೋಜನೆ ಸಿಗುತ್ತೆ. ಅಂತಂದ್ರೆ ಸೊ ಈ ಒಂದು ವಾಹನವನ್ನ ಏನ್ ಖರೀದಿ ಮಾಡ್ತಿರಲ್ಲ, ಅದು car ಆಗಿರ್ಬೋದು, ಗೂಡ್ಸ್ ವೆಹಿಕಲ್ ಆಗಿರ್ಬೋದು, ಸೊ ಅಥವಾ ಟಾಟಾ ಏಸ್ ಆಗಿರ್ಬೋದು, ಸೊ ಯಾವ್ದಾದ್ರು ಆಗಿರ್ಬೋದು, ಅದನ್ನ ನೀವು ದುಡಿಮೆಗೆ ಯೂಸ್ ಮಾಡ್ಬೇಕು. ಇಲ್ಲ ನಾನು ತಗೊಂಡು ನಾನು ಪರ್ಸನಲ್ ಯೂಸ್ ಯೂಸ್ ಮಾಡ್ಕೊಂತೀನಿ, ಸೊ ನಮ್ಗೆ ಒಂದು ಫ್ಯಾಮಿಲಿ ಇದೆ, ಫ್ಯಾಮಿಲಿ ಎಲ್ಲಾದ್ರೂ ಹೋಗ್ ಬರ್ಬೇಕಾದ್ರೆ ಆಗುತ್ತೆ, ಸೊ ಅದಕ್ಕಾಗಿ ನಾನು ತಗೊಂತೀನಿ ಅಂದ್ರೆ ಅದು ಆತರ ಆತರ ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ನೀವು ಈ ಒಂದು ವೆಹಿಕಲ್ ಅನ್ನ ಏನ್ ತಗೊಂತೀರಲ್ಲ, ಸೊ ಆ ಒಂದು ವೆಹಿಕಲ್ ಇಂದ ನೀವು ದುಡಿಮೆ ಮಾಡೋದಕ್ಕೆ, ದುಡಿಮೆ ಮಾಡ್ತೀನಿ ಅಂದ್ರೆ ಮಾತ್ರ ಸೊ ಈ ಒಂದು ಯೋಜನೆಯಿಂದ ಲಾಭ ಸಿಗುತ್ತೆ. ನಾನು ಪರ್ಸನಲ್ ಆಗಿ ಯೂಸ್ ಮಾಡ್ತೀನಿ, ನಮ್ಮ ಫ್ಯಾಮಿಲಿಗೆ ಯೂಸ್ ಮಾಡ್ತೀನಿ, ಸೊ ಆ ತರ ಎಲ್ಲ ಇದ್ರೆ ಸಿಗೋದಿಲ್ಲ. ಸೊ ಆ ತರ ಯೂಸ್ಗೆ ಸಿಗೋದಿಲ್ಲ. ಸೊ ನೀವು ಎಲ್ಲೋ ಬೋರ್ಡ್ ವೆಹಿಕಲ್ ಅನ್ನ ಖರೀದಿ ಮಾಡ್ತೀರಾ ಅಂದ್ರೆ ಮಾತ್ರ ಈ ಒಂದು ಯೋಜನೆಯಿಂದ ಸಾಲ ಮತ್ತೆ subsidy ಸಿಗುತ್ತೆ. ಅಂದ್ರೆ ದುಡಿಮೆಗೆ ಇವಾಗ ಟ್ಯಾಕ್ಸಿ, ಕಾರ್ನಲ್ಲಿ ಟ್ಯಾಕ್ಸಿ ಸರ್ವಿಸ್ ಅನ್ನ ಕೊಡೋದಾಗಿರ್ಬೋದು, ಅಥವಾ ನೀವು ಟಾಟಾ ಏಸ್ ಅನ್ನ ತಗೊಂಡು ಅದನ್ನ ಬಾಡಿಗೆ ಹೊಡೆಯೋದಾಗಿರ್ಬೋದು. ಸೊ ಈ ರೀತಿ ದುಡಿಮೆಗೆ ಯೂಸ್ ಮಾಡ್ತೀನಿ ಅಂತಂದ್ರೆ ನೀವು ಈ ಒಂದು ಯೋಜನೆಯಿಂದ ಸಾಲ ಮತ್ತೆ subsidy ಯನ್ನ ಪಡಿಬಹುದು. ಹಾಗಾದ್ರೆ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು? ಸೊ ಎಲ್ಲಾ ಸಮುದಾಯದವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾ? ಎಲ್ಲಾ ಕ್ಯಾಟಗರಿಯವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾ ಅಂತ ಸೊ ನಿಮ್ಗೆ ಮುಂದೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಸೊ ಈ ಒಂದು ಯೋಜನೆಗೆ ಆ ಅರ್ಜಿಯನ್ನು ಸಲ್ಲಿಸೋಕೆ ದಾಖಲೆಗಳು ಏನೇನ್ ಬೇಕು ಅಂತ ನೋಡೋಣ. ಸೊ ಮೇನ್ ಆಗಿ ನಾಲ್ಕು ದಾಖಲೆಗಳು ಬೇಕು. ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಬೇಕಾಗುತ್ತೆ. ಇದು ನಾಲ್ಕು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಈ ನಾಲ್ಕು ದಾಖಲೆಗಳು ಇದ್ರೆ ಸಾಕು. ಇನ್ನು ನೆಕ್ಸ್ಟ್ ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ನೋಡೋದ್ರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರಗಳಾಗಿರುವಂತಹ ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತೆ ಗ್ರಾಮವನ್ನು ಕೇಂದ್ರಗಳಲ್ಲಿ, ಸೇವಾ ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಯೋಜನೆಯ ಸಾಲ ಮತ್ತೆ ಸಬ್ಸಿಡಿಯನ್ನ ಮತ್ತೆ ಈ ಒಂದು ಯೋಜನೆಯ ಲಾಭವನ್ನ ಪಡಿಬೋದು ಅಂತ ನೋಡೋದಾದ್ರೆ, ಯಾವೆಲ್ಲ ಸಮುದಾಯದವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ನೋಡೋದಾದ್ರೆ ನೋಡಿ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯದವರು, ವಿಶ್ವಕರ್ಮ ಸಮುದಾಯದವರು, ನಿಜ ಶರಣ ಅಂಬಿಗರ ಚೌಡಯ್ಯ ಆ ಸಮುದಾಯದವರು, ಹಾಗೇನೆ ಕಾಡುಗೊಲ್ಲ ಆ ಸಮುದಾಯದವರು, ವೀರಶೈವ ಲಿಂಗಾಯತ ಸಮುದಾಯದವರು, ಹಾಗೇನೆ ಒಕ್ಕಲಿಗ ಸಮುದಾಯದವರು. ಸೊ ಇಷ್ಟು ಸಮುದಾಯದವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ನೀವೇನಾದ್ರೂ ಈ ಸಮುದಾಯಕ್ಕೆ ಸೇರಿದವರಾಗಿದ್ರೆ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಕೊನೆಯ ದಿನಾಂಕ, ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ಅಂದ್ರೆ ಆಗಸ್ಟ್ ತಿಂಗಳ ಕೊನೆವರೆಗೂ ಇರುತ್ತೆ. ಅರ್ಜಿಯನ್ನು ಸಲ್ಲಿಸೋದಕ್ಕೆ ಏನು ಕೊನೆಯ ದಿನಾಂಕ ಮೂವತ್ತೊಂದು ಎಂಟು ಕೊಟ್ಟಿದ್ದಾರೆ. ಸೊ ಇದು ಎಕ್ಸ್ಟೆಂಡ್ ಅಂದ್ರೆ ವಿಸ್ತರಣೆ ಆದ್ರೂ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಸೊ ಹಾಗಾಗಿ ನೀವು ಯಾವ್ದಕ್ಕೂ ಈ ತಿಂಗಳ ಕೊನೆಯಲ್ಲೇ, ಅಂದ್ರೆ ಇವಾಗೇನು ಮೂವತ್ತೊಂದನೇ ತಾರೀಕು ಒಳಗಡೆ ಇದೆಯಲ್ಲ ಅದ್ರೊಳಗಡೆನೆ ಅರ್ಜಿಯನ್ನ ಸಲ್ಲಿಸಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. Thank you for watching.